ಸರ್ ನಮಸ್ತೆ, ಇದು Nimma A W channel, ನೀವು ಪಬ್ಲಿಕ್ಗಾಗಿ ಮಾತಾಡೋದು ಸರಿನಾ ಸರ್?
ಸರ್ ನಮಸ್ತೆ.
ಇವಾಗ ನೆಕ್ಸ್ಟ್ ಅದೇ ಬಿ ಜೆ ಪಿ ಅವ್ರು ಬಂದ್ಬಿಟ್ಟು ಕಾಂಗ್ರೆಸ್ಸಿಂದ ಯಾವುದೇ ಪಕ್ಷ ಬೇಡ ಅಂತ ಹೇಳೋರೆ, ಸೊ ಅದರ ಬಗ್ಗೆ ನಿಮ್ಮ ಒಂದು ಹೇಳಿಕೆ ಸರ್.
ಹಾಂ, ಪಕ್ಷ ಅಂತಂತಂದರೆ
ಹಾಂ ಸರ್.
ಕಾಂಗ್ರೆಸ್ನವರು ಕೆಲವು ಸೌಲಭ್ಯಗಳು ಮಾಡಿದ್ದಾರೆ, ಪರವಾಗಿಲ್ಲ.
ಎಸ್ ಸರ್.
ಆದರೂ ಜನಗಳು ನಿಮ್ಮ ಅನಿಸಿಕೆ ನಿಮ್ಮ ಮೇಲೆ ಬಿಟ್ಟದ್ದು. ನಾವು ಬಿ ಜೆ ಪಿನೂ ಸರಿ ಅಂತ ಹೇಳೋಕ್ಕಾಗಲ್ಲ, ಕಾಂಗ್ರೆಸ್ ಸರಿ ಅಂತ ಹೇಳಿ, ಎರಡು ಪಕ್ಷನೂ ಈಕ್ವಲಾಗಿರಲಿ. ನಿಮ್ಗೇನು ಅನಿಸುತ್ತೆ ಅದು ಮಾಡಿ.
ಈಗ ಬಿ ಜೆ ಪಿ ಅವ್ರು ಬಂದ್ಬಿಟ್ಟು ಕಾಂಗ್ರೆಸ್ಸಿಗೆ ಯಾವುದೇ ಸೀಟ್ ಕೊಡಲ್ಲ ಅಂತ ಒಂದು ಹೇಳಿಕೆ ಇದೆ, ಕಾಂಗ್ರೆಸ್ಸಿಂದ ಯಾರೇ ಬಂದ್ರು ಅಂದ್ಬಿಟ್ಟು. ಅದು ಯಾವ ಯಾವ ಥರ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವ್ರು ನೋಡಿರ್ತಾರೆ ಸರ್?
ಅವರು ಅಂದರೆ ಇವಾಗೆಲ್ಲ ರೈಟೆಲ್ಲ ಜಾಸ್ತಿ ಮಾಡಿದ್ರು, ಬಸ್ ಚಾರ್ಜ್ ರೈಟೆಲ್ಲ. ಇದು ನಮಗೆ ತುಂಬ ಕಷ್ಟ ಆಯ್ತದೆ ಜನಗಳಿಗೆ. ಇವತ್ತು ಲೇಡೀಸ್ ಫ್ರೀ ಮಾಡಿದಾರೆ ಮಾಡಲಿ, ಗಂಡಸರಿಗೆಲ್ಲ ದುಡ್ಡು ಜಾಸ್ತಿ ಮಾಡಿದ್ದಾರೆ ಬಸ್ ಚಾರ್ಜು. ಅದರಿಂದ ನಾವು ಕೂಲಿ ಮಾಡೋ ಜನ, ಇವತ್ತು ನಾವು ನಾವು ಗೇದ್ ದುಡ್ಡೆಲ್ಲ, ಕೆಲಸ ಮಾಡೋ ದುಡ್ಡೆಲ್ಲ ಕಾ ಕಾಲು ಭಾಗ ಬಸ್ ಚಾರ್ಜ್ಗೆ ಆಯ್ತದೆ. ಸ್ವಲ್ಪ ನಾವು ಜೀವನ ಮಾಡೋದು ಕಷ್ಟ ಆಯ್ತದೆ. ಅದು ಬಿಟ್ಟರೆ ಇನ್ನೇನು ಹೇಳೋಕ್ಕೆ ಇಷ್ಟಪಡಲ್ಲ.
ಓಕೆ, ಸೊ ಈ ಏರಿಕೆಗಳೆಲ್ಲ ಮಾಡಿರೋದು ಕಾಂಗ್ರೆಸ್ ಪಕ್ಷ ಬಂದಾದ್ಮೇಲೆ ಇಲ್ಲ ಬಿ ಜೆ ಪಿ ಸರ್ಕಾರ ಅಂತ ಏನಾದರೂ?
ಈ ಕಾಂಗ್ರೆಸ್ನವರು ಕೆಲವು ಒಳ್ಳೇದು ಮಾಡಿದ್ದಾರೆ, ಕೆಲವು ಈ ಸ್ವಲ್ಪ ಬಸ್ ಚಾರ್ಜ್ ಗೀಸ್ ಚಾರ್ಜ್ ಇದು ಏರಿಸಿದ್ದಾರೆ.
ಓಕೆ
ಅದು ಬಿಟ್ಟರೆ ಅವರು ಏನೂ ಮಾಡಿಲ್ಲ ಅಂತ ನಾನು ಹೇಳೋಕ್ಕಾಗಲ್ಲ. ಸರಿ, ಬಿ ಜೆ ಪಿಯವರು ಅವರು ಏನು ಮಾಡ್ತಾರೋ ಮುಂದಕ್ಕೆ ನನಗೆ ಗೊತ್ತಿಲ್ಲ.
okay
ಮುಂದೆ ಮಾಡಿದ್ರು ಮಾಡ್ಬೋದು, ಜನಗಳು ಬಿಟ್ಟಿದ್ದು. ಇವ್ರನ್ನ ಆರಿಸ್ಬೇಕೋ ಅವ್ರನ್ನ ಆರಿಸ್ಬೇಕೋ ನಿಮಗೆ ಸೇರಿದ್ದು.
okay okay so ನಿಮ್ಮ ಲೈಕ್ ನೀವು ಹೇಳಿದ್ರಲ್ಲ ಭತ್ತದ ಬೆಲೆ ಎಲ್ಲ ಏರ್ಸವ್ರೆ ಅಂದ್ಬಿಟ್ಟು, ರೈತರ ಪರವಾಗಿರೋ ಪಕ್ಷ ಅಂದರೆ ಯಾವುದು?
ಹೇಳೋಕ್ಕೆ ಇಷ್ಟ
ಏನೇನೆಲ್ಲ ನೀವು ಬದಲಾವಣೆ ನೋಡಿದ್ದೀರಾ ಈ ಪಕ್ಷ ಬಂತಪ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು?
ಅಂದರೆ ನಾನು ರೈತರ ಪರ ಮಾತಾಡೋದು ಅಂತ ಅಂತಂದರೆ ಇವತ್ತು ಎಲ್ಲ ಬೆಲೆಗಳೆಲ್ಲ ಏರಿಸ್ಬಿಟ್ಟಿದ್ದಾರೆ. ಅಂದರೆ ಸೊ ಒಳ್ಳೆಣ್ಣ ಸಹಿತವಾಗಿ ಸ್ವಲ್ಪ ಕಾಂಗ್ರೆಸ್ನವರು ಬಡವರು ಜೀವನ ಮಾಡೋದು ಕಷ್ಟ ಅದೇ. ಕೆಲವೊಂದು ಒಳ್ಳೇದು ಮಾಡ್ತಾರೆ, ಒಂದು ಈ ಥರ ಮಾಡ್ತಾರೆ, ಅದಷ್ಟೇ. ರೈತರ ಬಗ್ಗೆ ಏನು ಮಾಡೋದು ನನಗೆ ಹೇಳೋಕ್ಕಾಯ್ತಿಲ್ಲ ಅಷ್ಟೇ.
ಹೌದಾ ಸರ್? ನೀವು ಈ ಸರ್ಕಾರದಿಂದ ಈ ಸೌಲಭ್ಯಗಳಿದ್ರೆ ಸಾಮಾನ್ಯ ನಮ್ಮ ಥರ ಜನಕ್ಕೆ ಒಳ್ಳೇದಾಗುತ್ತೆ ಅನ್ನೋದಾದ್ರೆ ಯಾವ ಸೌಲಭ್ಯ?
ಒಳ್ಳೇದಾಗಿದೆ ಸರ್. ಇವತ್ತು ಕಾಂಗ್ರೆಸ್ನವರು ಇವತ್ತು ನಾವು ಸಂಪಾದನೆ ಮಾಡೋದ್ರಲ್ಲಿ ಅರ್ಧ ಭಾಗ ಬಸ್ ಚಾರ್ಜ್ ಕೊಡೋಂಗಿಲ್ಲ ಲೇಡೀಸ್ಗಳಿಗೆ, ಫ್ರೀ ಆಗಿದೆ. ಅದೊಂದು ಒಪ್ಪಿಗೆ. ಅದೊಂದು ಬಿಟ್ಟರೆ ಇನ್ನೆಲ್ಲ ಸ್ವಲ್ಪ ಕಷ್ಟಕರ ಆಗಿದೆ, ಕಷ್ಟ ಆಗಿದೆ ಅಷ್ಟೆ.
ಹಾಂ, ನಾನು ನಾನೇನು ಲೈಕ್ ಎಕ್ಸ್ಪೆಕ್ಟೇಷನ್ ಅಂದರೆ ನಿಮ್ಮ ಹತ್ರ ಒಂದು ಅರಿವು ಕೇಳ್ಕೊಳ್ಳೋದಂದ್ರೆ, ಈಗ ಸಾಮಾನ್ಯವಾಗಿ ಈ ಪಕ್ಷದಲ್ಲಿ ಈ ವಿಷಯಗಳು ಬಂದರೆ ಜನಕ್ಕೆ ಸಾಮಾನ್ಯವಾಗಿ ಒಳ್ಳೇದು ನಡೆಯುತ್ತೆ ಅನ್ನೋದಾದರೆ ಸರ್?
ನೋಡಿ, ಅವರು ಬಿಟ್ಟದ್ದು ಬಿ ಜೆ ಪಿಯವರು, ಅವರು ಮುಂದೆ ಇದೆಲ್ಲ ನೋಡಿದ್ದಾರೆ. ಅವರು ಮುಂದೆ ನಾವು ಒಳ್ಳೆ ಕೆಲಸ ಮಾಡಬೇಕು, ಇವ್ರು ಮಾಡಿರೋದು ಸರಿ ಇಲ್ಲ, ಕೆಲವು ಒಳ್ಳೇದು ಮಾಡೋರೆ, ಕೆಲವರು ಒಂದು ಒಂದು ಮಾಡೋದು ಸರಿ ಇಲ್ಲ ಅಂತ ಅನ್ನೋದಾದರೆ ನಿಮ್ಮ ಪಕ್ಷದವರು ಅವರು ಮಾಡ್ಬೋದು, ಬಿ ಜೆ ಪಿಯವರು.
ಎರಡು ಪಕ್ಷದ ಮೇಲೂ ನಾವು ಕೆಟ್ಟವರು ಅಂತ ಏನೂ ಹೇಳೋಕ್ಕಾಗಲ್ಲ. ಅದು ಬಿಟ್ಟಿದ್ದು ಇನ್ನು ಬಿ ಜೆ ಪಿ ಸರ್ಕಾರ ಬಂದರೆ ಅವರು ಒಳ್ಳೇದು ಮಾಡ್ಬೋದು, ಕಾಂಗ್ರೆಸ್ ಸರ್ಕಾರ ಬಂದರೆ ಇವ್ರು ಮಾಡ್ಬೋದು ಅಷ್ಟೇ ಸರ್ ನಾನು ಹೇಳೋದು.
ಓಕೆ, ಈಗ ಬೈಕ್, ಒಂದು ಬೈಕ್ ಅಂದರೆ ನಾವು ಅದರಲ್ಲಿ ಎಷ್ಟು ಸ್ಪೀಡ್ ಇದೆ, ಪೆಟ್ರೋಲ್ ಎಷ್ಟು ತುಂಬಿಸ್ಬೋದು, ಆ ಥರ ಎಲ್ಲ ಇದೆ. ಈಗ ನನಗೆ ಕೇಳಿದ್ರೆ ಈ ಸರ್ಕಾರ ಬಂದಾಗ ಒಂದು ಎಜುಕೇಷನ್ ಓದೋ ಇದರಲ್ಲಿ ಸ್ವಲ್ಪ ಸಪೋರ್ಟಿವ್ ಆಗಿರಬೇಕು, ಮತ್ತು ಯುವಕರು ನಮ್ಮ ಥರ ಯಂಗ್ಸ್ಟರ್ಸ್ಗಳಿಗೆ ಕೆಲಸ ಇದು ಕಷ್ಟ ಇರುತ್ತೆ. ಆ ಥರ ನಿಮ್ಮ ಒಂದು ಪಾಯಿಂಟ್ ಆಫ್ ವ್ಯೂ ಕೇಳಿದ್ದು.
ಅದ್ರ ಬಗ್ಗೆ ನಂಗೆ ಗೊತ್ತಿಲ್ಲ ಸರ್.
ಹೌದಾ? ಓಕೆ, ಲಾಸ್ಟಾಗಿ ನಿಮ್ಮ ಒಂದು ಹೇಳಿಕೆ ಜನರಲ್ಲಿ.
ಜನರಲ್ಲಿ ಹೇಳಿಕೆ ಅಂತಂತಂದರೆ ಇವತ್ತು ವಿದ್ಯುತ್ ಫ್ರೀ ಮಾಡಿದ್ದಾರೆ, ಅದು ಒಪ್ಪಿಗೆ. ಲೇಡೀಸ್ ಫ್ರೀ ಮಾಡಿದ್ದಾರೆ. ಇವತ್ತು ನಾವು ದುಡಿಯೋ ಸಂಪನ್ನದಲ್ಲಿ ಈ ಲೇಡೀಸ್ಗೊಂದು ಕಾಲು ಭಾಗ ದುಡ್ಡು ಉಳಿತದೆ ಬಸ್ ಚಾರ್ಜಿಂದ, ಅದು ಓಕೆ. ಅದು ಏನಪ್ಪ ನಮ್ಗೆ ಬೇಜಾರಾಯ್ತದೆ ಅಂತಂದರೆ ನಮಗೆ ಬಸ್ ಚಾರ್ಜ್ ಜಾಸ್ತಿ ಏರಿಸ್ಬಿಟ್ಟಿದ್ದಾರೆ, ಅದೊಂದು ನಮ್ಗೆ ಬೇಜಾರಾಯ್ತದೆ. ಇಷ್ಟು ಬಿಟ್ರೆ ಇನ್ನು ಕಾಂಗ್ರೆಸ್ ಅವ್ರ ಬಗ್ಗೆ ನಮ್ಗೆ ಇನ್ನೇನೂ ಬೇಜಾರಿಲ್ಲ.
ಇನ್ನು ನೆಕ್ಸ್ಟ್ ಸಿದ್ದರಾಮಯ್ಯ ಅವರೇ ಕುರ್ಚಿಲಿದ್ರೆ ಒಳ್ಳೇದಾ?
ಬಂದ್ರೆ ಒಳ್ಳೇದು, ನಾನು ವರ್ಣಾಸ್ ಕ್ಷೇತ್ರದವನೇ, ಆದ್ರೆ ನಾನು ಬಂದರೆ ಒಳ್ಳೇದು ಅಂತ ಹೇಳ್ತೇವನೆ. ಈಗ ಈ ಇದುವರೆಗೂ ನಾನು ಸಿದ್ದರಾಮಯ್ಯನ ಸಾಹೇಬ್ರ ಹತ್ರ ನಾವೇನು ಒಂದು ರೂಪಾಯಿ ನಮ್ಮ ಕೆಲಸ ಕಾರ್ಯಗಳು ನಾವೇನು ಕೇಳಿಲ್ಲ, ಮುಂದೆನೂ ಕೇಳಲ್ಲ. ಆದ್ರೆ ಏನೋ ಅವ್ರು ಮಾಡ್ತಿರೋದು ಒಂದು ಕಾಲು ಭಾಗ ಅರ್ಧ ಭಾಗ ಒಳ್ಳೇದಿದೆ, ಮಿಕ್ಕಿದ್ದು ಇವ್ರು ಬಂದಮೇಲೆ ಇನ್ನೂ ನಾನು ಇಷ್ಟು ಒಳ್ಳೇದು ಮಾಡಿದ್ದೀನಿ, ಮುಂದಕ್ಕೆ ಹೆಂಗೆ ಮಾಡಬೇಕು ಅನ್ನೋದು ಅವರು ಬಿಟ್ಟಿದ್ದು ಸಾಹೇಬ್ರು ಬಿಟ್ಟಿದ್ದು.
Thank you sir.